ನಾವೀಗ ಫಾಲ್ಸಿನ ಟಾಪ್ ಅಲ್ಲಿ ಇದ್ದೇವೆ. ಸೊ ಇಲ್ಲಿ ನೋಡ್ಬೋದು, ಸೊ ಶಿಶಿಲ ಟೆಂಪಲ್ಗೆ ಹೋಗಿ ಒಂದು ಫಾಲ್ಸ್ ಅನ್ನು ಹುಡುಕಿಕೊಂಡು ಬಂದೆ, ತುಂಬಾ ಸಿಗ್ಲಿಲ್ಲ. ಸೊ ನಾವೆಲ್ಲ ಇದ್ದ ಬಲ್ಲೆಗೆಲ್ಲ ಹೋಗಿ ಸೊ ನಮಗೆ ಕೊನೆಗೆ ಸಿಕ್ಕಿತ್ತು ಫಾಲ್ಸ್. ಸೊ ಇವಾಗ ನಾವು ಅಲ್ಲಿ ಇದ್ದೇವೆ ಫಾಲ್ಸ್ ಹತ್ರ. ಸೊ ಫಸ್ಟಿಗೆ ಒಂದು ಚಿಕ್ಕದಾದ ಒಂದು ಫಾಲ್ಸ್ ಸಿಗ್ತದೆ. ಸೊ ಆಮೇಲೆ ಮೇಲೆ ಹತ್ತಿಕೊಂಡು ಹೋಗ್ಬೇಕಂತೆ. ಇಲ್ಲಿ ಒಬ್ರು ನಮಗೆ ಊರಿನವರು ಹೇಳಿದ್ರು, ಲೋಕಲ್ ಅವರು. ಹಾಗೇನೆ ನನ್ನ ಜೊತೆ ಒಬ್ರು ಇದ್ದಾರೆ. ಹಾಯ್.
ಹಾಯ್, ನಮಸ್ಕಾರ.
ಸೊ
ಇದು ನಾವು ವಾಟರ್ ಫಾಲ್ಸ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ.
ನಾವಿಲ್ಲಿ ಹೋಗ್ತಿದ್ದೇವೆ. ಅಲ್ಲಿ ಇದ್ದು ಯಾರಿಗೆ ಹಾ ಅಲ್ಲಿ ಹೇಳಿದ್ರು ಲೋಕಲ್
ಇದೊಂದು ಫಾಲ್ಸ್ ಇದೆ ಅಂತ, ಇದು ದೇವರದು ಏನೋ ಕಲ್ಲಂತೆ. ಅವ್ರು ಹೇಳಿದ್ರು. ನಾವು ಕೆಲವು ಕಡೆ ಹುಡುಕಿ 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 ಇಲ್ಲಿಗೆ ಬಂದಿದ್ದೀವಿ. ಈಗ ಈಗ ವಾಟರ್
ಅಲ್ಲ, ಕಾಲಲ್ಲೆಲ್ಲ ಬ್ಲಡ್ ಎಲ್ಲ ಬರ್ತಾ ಉಂಟು ನೋಡಿ, ಹೇಗೆ ಆಗಿದೆ ನೋಡಿ ನಮ್ಮ ಪರಿಸ್ಥಿತಿ.
ವಾಟರ್ ಫಾಲ್ಸ್ ಅಂತ ಹೇಳಿ ಹುಡ್ಕೊಂಡು ಬರ್ತಾ ಇದೀವಿ ಈಗ.
ಸೊ ಯಾರೋ ಒಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಹಾಕಿದ್ರು, ಅದನ್ನ ನಾವು ಹುಡುಕಿಕೊಂಡು ಬಂದದ್ದು.
ಸೊ ಅಲ್ಲಿ ಅರಸಿನಮಕ್ಕಿಯಲ್ಲಿ ಯಾರು ಹೇಳೋದು ವಾಟರ್ ಫಾಲ್ಸ್ ಇದೆ ಅಂತೇಳಿ, ಇಲ್ಲಿ ಬಂದಿದ್ದೀವಿ ಈಗ.
ಕೆಲವರು ಹೇಳುದು ವಾಟರ್ ಫಾಲ್ಸ್ ಇಲ್ಲ, ಕೆಲವರಿಗೆ ಗೊತ್ತಿಲ್ಲ.
ಕೆಲವು ಇಲ್ಲಿ ಲೋಕಲ್ಸ್ ಎಲ್ಲ ಗೊತ್ತಿಲ್ಲ ಯಾರಿಗೂ. ಈಗ ನೋಡುವ.
ತುಂಬಾ ಸ್ಟ್ರಗಲ್ ಇಂದ ಬಂದದ್ದು. ಸೊ ಇವಾಗ ನಾವು ಹೋಗ್ತಾ ಇದ್ದೇವೆ.
ಓ,
ಸೊ ಸ್ವಲ್ಪ ಅಡ್ವೆಂಚರ್
ಇಲ್ಲೆಲ್ಲ ಮನೆ ಮಾಡಿದಾರೆ ಅಂದ್ರೆ ಬಾರಿ ಮೆಚ್ಚಲೇಬೇಕು ಇವ್ರನ್ನು.
ಅಲ್ಲ.
ಹಾ, ವಾಹನ ಹೆಂಗೆ ಬರುತ್ತೆ ಗೊತ್ತಿಲ್ಲ.
ಈಗ ಫಾಲ್ಸ್ನ ಸೌಂಡ್ ಕೇಳಿಸ್ತಾ ಇದೆ. ಇವಾಗ ನಾವು ಆಲ್ಮೋಸ್ಟ್ ಅಲ್ಲಿಗೆ ರೀಚ್ ಆಗಿದ್ದೇವೆ. ಸೊ ನಮಗೆ ಫಸ್ಟಿಗೆ ಎರಡು ಫಾಲ್ಸ್ ಹಾಗೆ ಹೇಳಿದಾಗ ಎರಡು ಫಾಲ್ಸ್ ಸಿಗ್ತದೆ. ಒಂದು ಚಿಕ್ಕದು, ಅದು ದೇವರದಂತ ಹೇಳಿದ್ರು ಸಮಥಿಂಗ್ ಅಲ್ಲಿ. ಸೊ ಇವಾಗ ಮೇಲೆ ಅದಕ್ಕಿಂತ ಸ್ವಲ್ಪ ಮೇಲ್ಗಡೆ ಬಂದರೆ ನಮಗೆ ಒಂದು ಚಂದದ ಒಂದು ಅದ್ಭುತವಾದ ಒಂದು ಒಂದು ಫಾಲ್ಸ್ ಸಿಗ್ತದೆ. ಸೊ ನಾನು ಆ್ಯಕ್ಚುಲಿ ಈ ಫಾಲ್ಸನ್ನು ಹುಡುಕಿಕೊಂಡು ಬಂದದ್ದು. ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕಿದ್ರು, ನಿಯರ್ ಶಿಶಿಲ ಒಂದು ಶಿಶಿಲದ ಹತ್ರ ಒಂದು ಫಾಲ್ಸ್ ಇದೆ ಅಂತ. ಅದನ್ನು ನೋಡಿ ನಾನು ಈ ಫಾಲ್ಸಿಗೆ ಬಂದದ್ದು. ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಸೊ ಇಲ್ಲಿಂದ ರೈಟ್ ತಗೊಳ್ಬೇಕು. ಸೊ ನಾನು ನಿಮಗೆ ರಿಮೈನಿಂಗ್ ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅದನ್ನು ನೋಡ್ಕೊಂಡು ಬನ್ನಿ. ಸೊ ಇದು ಲೋಕಲ್ ಜನರಿಗೆ ಸಹ ಗೊತ್ತಿಲ್ಲ ಈ ಫಾಲ್ಸ್ ಇರುವ ಜಾಗ ಕೆಲವರಿಗೆ. ಸೊ ನೀವು ಎಕ್ಸ್ಪೀರಿಯನ್ಸ್ಡ್ the ಹಿರಿಯರ ಹತ್ರ ಹತ್ರ ಕೇಳಿದರೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ಬಹಳ ಅದ್ಭುತವಾದಂಥ ಫಾಲ್ಸ್.
ಅದ್ಭುತ, ಅತ್ಯದ್ಭುತ. ಎಲ್ಲೋ
ಸೊ ಬಲ್ಲೆಯಲ್ಲೆಲ್ಲ ಹೋಗ್ತಿದ್ದೇವೆ ನಾವು. ಹಾಂ, ಇಷ್ಟು ಬಲ್ಲೆಯಲ್ಲಿ ನಾನು ಎಲ್ಲಿಗೆ ಹೋಗಲಿಲ್ಲ.
ಅಲ್ಲ, ಈ ಅರಸಿನಮಕ್ಕಿ ಹತ್ರ ಲೊಕೇಶನ್ ಹೇಳಿದ್ರಲ್ಲ, ಅವ್ರ ಹತ್ರ ಹೋಗಿ ತೋರಿಸುವ ವಿಡಿಯೋ ಒಮ್ಮೆ.
ಹಾಂ ಹೌದು,
ನೋಡಿ, ಫಾಲ್ಸ್ ಬಂದ ಇನ್ನೇನು ಹತ್ತಿರದಲ್ಲಿದೆ.
ಅಲ್ಲಿ ಒಂದು ಹೊಳೆ ಇದೆ, ಅದಕ್ಕೆ ಬ್ರಿಡ್ಜ್ ಇಲ್ಲ, ಆದ ಕಾರಣ ನಾವು ವಾಕಿಂಗಲ್ಲಿ ಬಂದದ್ದು, ಎಲ್ಲಾದ್ರೆ ಗಾಡಿ ಬರ್ತಿತ್ತು.
ನಾವು ಅಲ್ಲಿಗೆ ಹೋಗ್ಬೇಕಿತ್ತು, ಇಲ್ಲಿ ಬಂದಾದ್ವಿ. ವಿಷಯ ಏನು ಗೊತ್ತಿಲ್ಲ.
ಸೊ ನಾನು ರೀಸೆಂಟಾಗಿ ಒಂದು ಫಾಲ್ಸ್ ಇದು ವಿಡಿಯೋ ಹಾಕಿದ್ದೆ, ಮರ್ದಲ ಕುಕ್ಕುಜಡ್ಕ, ಕುಕ್ಕುಜಡ್ಕ ಅಲ್ಲ, ಕುಂಡಡ್ಕ ಫಾಲ್ಸ್ ಇದು.
ಒನ್ ಆಫ್ the most.
ಅದಕ್ಕಿಂತ ಬಹಳ ಅದ್ಭುತವಾದಂಥ ಫಾಲ್ಸ್ ಅಂತ ಹೇಳ್ಬೋದು ಇದು. ಸೂಪರ್ ಆಗಿದೆ.
ಓ ಹೋ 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 ಓ ಮೈ
ಸೊ ಇವಾಗ ನಾವು ಇಲ್ಲಿಗೆ ರೀಚ್ ಆಗಿದ್ದೇವೆ ಆಲ್ಮೋಸ್ಟ್. ಓ
ಹಾ, ಫಾಲ್ಸ್ ಇತ್ತು.
ಇದೇ ಫಾಲ್ಸ್.
ಆ ಕಡೆ ಹೋಗ್ಬೋದು ನೋಡಿ, ಅಲ್ಲಿ ಬೇಲೆ ಇರ್ಬೇಡಿ.
ಓ ಅಲ್ಲೆಲ್ಲ ಜಾರ್ತದೆ.
ಇದು ಕೆಳಗಿಂದ ಹೀಗೆ ಕಾಣ್ತದೆ, ಮೇಲೆ ಹೋದ್ರೆ ತುಂಬಾ ಚಂದ ಕಾಣ್ತದೆ.
ಹೋಗೋಗ್ಲಿಕ್ಕೆ ಹೋಗ್ತೀನಿ ಮಾರ್ರೆ, ಬರೋದು ಹೆಂಗೆ ಹಂಗಾಗಿದೆ.
ಸೂಪರ್ ಇದೆ. ಅಲ್ಲೆಲ್ಲ ಜಾರ್ತದೆ ಇಲ್ಲಿ.
ಹಾ,
ಹೋಗು ಹೋಗು, ತುಂಬಾ ಜಾರ್ತದೆ, ಬಿದ್ದರೆ ಕೈ ಕಾಲು ಮುರಿಬೋದು. So be careful.
ಹಂಗೆ ಹೋಗೋದು ಹಂಗೆ.
ನೋಡಿ ಮೇಲ್ಗಡೆ ಹೇಗೆ ಇದೆ ಅಂತ ನಾನು ತೋರಿಸ್ತೇನೆ ನಿಮಗೆ.
Yes, we are entering to the park.
ಹೀಗಿದೆ. ಮಳೆ ಬಂದ್ರೆ ಇದು ತುಂಬಾ ಸೂಪರ್ ಆಗಿ ಕಾಣುತ್ತೆ.
Here we go.
ಇವಾಗ ಪ್ರೆಸೆಂಟ್ ಆಗಿ ಈಗ ಇದೆ ನಿಮಗೆ.
Yeah. Hey, hey.
ಮೆಲ್ಲ ಮೆಲ್ಲ
ಮೂಲ
ಇದು ಗುಂಡಿ ಇದೆ, ಬಿದ್ರೆ ಗೋವಿಂದ.
ಎಡ್ಜಲ್ಲಿದ್ದೀವಿ, ಫಾಲ್ಸ್ ಎಡ್ಜಲ್ಲಿದ್ದೀವಿ. ಗೆದ್ರೆ ಗೋವಿಂದ, ಒಂದು ಕಾಲು ಎತ್ತಿದ್ರೆ ನಾನು ಗೋವಿಂದನ ಈಗ.
ಮೇಲಲ್ಲಿ ಈಗ ಉಂಟು, ಸೂಪರ್ ಇದೆ.
Yes.
ತುಂಬಾ ಹೈಟಲ್ಲಿ ಇದೆ ಫಾಲ್ಸ್. ಮಳೆಲ್ಲ ಬಂದು ಇದು ಫುಲ್ಲು ನೀರು ಮೇಲಿಂದ ಹರಿತದಂತೆ. ಸೊ ಹೇಳಿ ಹೇಳಿದ್ರು ಹಾಗೆ ಇದು. ಸೊ ಇದು ನೀರು ತುಂಬಾ ಕೂಲ್ ಆಗಿದೆ. ಸೊ ಪ್ಯೂರ್ ನೀರಿದು.
ವಾಪಸ್ ತೇರೆ ಮೇರಿಯಾನ ಮೇರಿಯಾನ want to.
ಹೊಡಿತಾ ಇದ್ದಾನ, ತುಂಬಾ ನ್ಯಾಚುರಲ್ ಆಗಿ ಬಂದಂತ ನೀರು. ಇಲ್ಲಿಂದ ಹತ್ತಿಕೊಂಡು ಹೋಗ್ಬೇಕು ಮೇಲೆ. ಮೇಲೆ ಹೋದ್ರೆ ತುಂಬಾ ಪ್ಲೇಸ್ ಇದೆ ನೋಡ್ಲಿಕ್ಕೆ. ಪ್ಲೇಸ್ ಅಂತಲ್ಲ, ತುಂಬಾ ಚಂದ ಇದೆ ವ್ಯೂಸ್. ಸೌಂಡ್ ಕೇಳಿಸ್ತಾ ಉಂಟು. This is falls. Top ಅಲ್ಲಿ ಹೀಗೆ ಉಂಟು ವ್ಯೂಸ್. ಟಾಪ್ ಅಲ್ಲಿ ಹೀಗೆ ಹಾಗೆ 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 ಕೆಳಗೆ ಡೌನ್ ಡೌನ್. ಗೈಸ್, ನಾವೀಗ ಫಾಲ್ಸಿನ ಟಾಪ್ ಅಲ್ಲಿ ಇದ್ದೇವೆ. ಸೊ ಇಲ್ಲಿ ನೋಡ್ಬೋದು, ತುಂಬಾ ಸೂಪರ್ ಆಗಿ ಉಂಟು. ಸೊ ತುಂಬಾ ದೊಡ್ಡ ಫಾಲ್ಸ್ ಇದು.
ಹೌದೌದು, ಅಲ್ಲಿ ಆ ಕಡೆಯಿಂದ ಕೆಳಗಿನಿಂದ ಹತ್ಕೊಂಡು ಬಂದಿದ್ದೀವಿ.
ಆ, ಕೆಳಗಡೆಯಿಂದ ನಾವು ಬಂದದ್ದು ಮೇಲ್ಗಡೆ.
ಹಾ, ಹತ್ಕೊಂಡು ಬರ್ಲಿಕ್ಕೆ
ಸೊ ಇನ್ನು ಮೇಲ್ಗಡೆ ಇನ್ನೂ ಸಹ ಹೋಗ್ತದೆ ಮೇಲ್ಗಡೆ. ಸೊ ತುಂಬಾ ನೀರೇ.
ಹತ್ಕೊಂಡು ಬರ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿ ಹೇಗೆ ಇಳ್ಕೊಂಡು ಹೋಗೋದು ಅಂತ ಹೇಗೆ.
ಆ, ಇದು ಹೇಗೆ ಕೆಳಗೆ ಇಳಿದಂತ ಗೊತ್ತಿಲ್ಲ, ತುಂಬಾ ಕಷ್ಟ ಈಗ.
ಪೈಪಲ್ಲಿ ಹಾಕಿದಾರಪ್ಪ, ನೀರೇನೋ ತಗೊಂಡು ಹೋಗ್ತಾರೆ.
ಪೈಪ್ ಎಲ್ಲ ಉಂಟಿಲ್ಲ, ನೀರೆಲ್ಲ ಬರ್ತಾ ಇದೆ. ಸೊ ತುಂಬಾ ದೊಡ್ಡ ಫಾಲ್ಸ್ ಇದು, ತುಂಬಾ ದೊಡ್ಡದು. ನಾನು ಇಂಥ ಫಾಲ್ಸ್ ನೋಡ್ತಾ ಇಲ್ಲ ಎಷ್ಟು ದೊಡ್ಡದು. ಸೊ ಹೀಗೆ ಕೆಳಗಿಂದ ಹಾಗೆ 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 ಕೆಳಗೆ ಹೋಗ್ತದೆ.
ಗೈಸ್, ನಮಗೆ ಶಿಶಿಲ ಟೆಂಪಲ್ ಇಂದ ಮುಂದ್ಗಡೆ ಬರುವಾಗ ಒಂದು ರಿವರ್ ಸಿಗುತ್ತೆ ಚಿಕ್ಕದು. ಸೊ ಇಲ್ಲಿ ಸೈಡಲ್ಲಿ ನಾವು ಗಾಡಿಯನ್ನು ಪಾರ್ಕ್ ಮಾಡಿ ಮುಂದೆ ವಾಕಿಂಗ್ ಅಲ್ಲಿ ಹೋಗ್ಬೇಕಾಗುತ್ತೆ. ಸೊ ಹೋಗುವಾಗ ನಮಗೆ ಒಂದು ಮನೆ ಸಿಗುತ್ತೆ. ಸೊ ಮನೆಯ ಆ ಕಡೆ ಒಂದು ದೈವದ ಗುಡಿ ಸಹ ಇದೆ. ಸೊ ಆ ಮನೆಯಲ್ಲಿ ಕೇಳಿದ್ರೆ ಸಹ ಹೇಳ್ಬೋದು ಈ ಫಾಲ್ಸ್. ಅಥವಾ ಈ ರೋಡಲ್ಲಿ ನಾವು ಸ್ಟ್ರೈಟ್ ಹೋಗುವಾಗ ನಮಗೆ ರೈಟ್ ಸೈಡಲ್ಲಿ ಫಾಲ್ಸ್ ಸಿಗುತ್ತೆ. ಹೋಗುವಾಗ ಸೌಂಡ್ ಕೇಳುತ್ತೆ ಫಾಲ್ಸ್ ಇದು. ಗೈಸ್, ನಾವು ಫೈನಲಿ ಫಾಲ್ಸ್ ಎಲ್ಲ ನೋಡಿ ಆಯ್ತು, ಒಟ್ಲ ಫಾಲ್ಸ್ ಅಂತ ಹೇಳಿ. ಸೊ ನಮ್ ಜೊತೆ ಇವರು ಸಹ ಬಂದಿದ್ರು, ವಿಶ್ವನಾಥ್ ಅಂತ. ಸೊ ಇವರು ಅಲ್ಲಿಂದ ಕಲ್ಲುಗುಡ್ಡೆಯಿಂದ ಬಂದದ್ದು.
ಹೊರಗಡೆ ಒಂದು
ಸೊ ನಿಮ್ಮ ಒಪಿನಿಯನ್ ಏನು, ಎಂತ ಖುಷಿ ಆಯ್ತು ಬಂದು?
ಖುಷಿ ಆಯ್ತು, ಬಂದಿದ್ದಕ್ಕೆ ಸಾರ್ಥಕ ಆಯ್ತು. ಅಲ್ಲೆಲ್ಲ ನಡ್ಕೊಂಡು ಬಂದಿದ್ದೀವಿ, ಇಲ್ಲಿ ಬಂದು ಸಾರ್ಥಕ ಆಯ್ತು. ಅಷ್ಟು ದೊಡ್ಡದು ಫಾಲ್ಸ್ ಇದೆ, ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ. ಸೊ ನೀವು ಸಹ ಮಿಸ್ ಮಾಡದೆ ಬನ್ನಿ. ಹಾಗೇನೆ ಈ ಇವತ್ತಿನ ಈ ವಿಡಿಯೋ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಸ್ಪೆಷಲ್ ವ್ಲಾಗ್ ಒಂದಿಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬೈ ಬೈ.
ಬಾಯ್.